ರಾಜ್ಯದಲ್ಲಿ ದಿನ ಕಳೆದಂತೆ ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಜೋರಾಗ್ತಲೇ ಇದೆ. ಗಣೇಶ ಹಬ್ಬ, ಈದ್ ಮಿಲಾದ್ ಬಂತಂದ್ರೆ ಸಾಕು, ಎರಡು ಧರ್ಮಗಳ ನಡುವೆ ಕೋಮು ದ್ವೇಷ ಶುರುವಾಗುತ್ತೆ. ಇದು ಮುಗಿದಿದ್ರೂ ಕೂಡ ರಾಜ್ಯದ ಅಲ್ಲಲ್ಲಿ ಗಲಾಟೆ ಆಗುವುದು ನಿಂತಿಲ್ಲ. ಮದ್ದೂರಿನ ಬಳಿಕ ದಾವಣಗೆರೆಯಲ್ಲಿ ಮುಸ್ಲಿಮರು ಬಾಲ ಬಿಚ್ಚಿರೋ ಘಟನೆ ನಡೆದಿದೆ. ಹಿಂದೂಗಳು ಸುರಕ್ಷಿತವಾಗಿ ಬದುಕೋದೇ ಕಷ್ಟವಾಗುವ ಸ್ಥಿತಿಗೆ ಬಂದು ಬಿಟ್ಟಿದೆ. ಉತ್ತರ ಪ್ರದೇಶದಲ್ಲಿ ಶುರುವಾದ I love Mohammed flex ಹಂಗಾಮ ಕರ್ನಾಟಕಕ್ಕೂ ಕಾಲಿಟ್ಟಿದೆ. ಫ್ಲೆಕ್ಸ್ ಹಾಕಿದ ವಿಷಯಕ್ಕೆ ಎರಡು ಸಮುದಾಯಗಳ ಮಧ್ಯೆ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ದಾವಣಗೆರೆ ನಗರದ ಬೇತೂರು ರಸ್ತೆಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಫ್ಲೆಕ್ಸ್ ಗಲಾಟೆ ಭುಗಿಲೆದ್ದಿದೆ. ಮೂರು ದಿನದಿಂದ ಮುಸ್ಲಿಂ ಸಮುದಾಯದ ಕೆಲವರು I love Mohammed ಅಂತ ಫ್ಲೆಕ್ಸ್ ಹಾಕಿದ್ದರು. ಇದಕ್ಕೆ ಊರಿನ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದಾದ ಎರಡೇ ದಿನಕ್ಕೆ ಯಮನೂರಪ್ಪ ಅನ್ನೋರ ಮನೆ ಮುಂದೆ ಫ್ಲೆಕ್ಸ್ ಹಾಕೋದಕ್ಕೆ ಹೋಗಿದ್ರು. ಆಗ ಎರಡು ಗುಂಪಿನ ನಡುವೆ ವಾಗ್ವಾದ ಶುರುವಾಗಿದೆ. ಈ ಮಧ್ಯೆ ಯಾರೋ ಫ್ಲೆಕ್ಸ್ಗಳನ್ನ ಹರಿದು ಹಾಕಿದ್ದಾರೆ ಅನ್ನೋ ಸುದ್ದಿ ಹಬ್ಬಿಸಿದ್ರು. ಇದಕ್ಕೆ ಕೆರಳಿದ ಕೆಲ ಮುಸ್ಲಿಮರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಅವರ ಮನೆಗಳಿಗೆ ಕಲ್ಲು ಹೊಡೆದಿದ್ದಾರೆ. ಇದರಲ್ಲಿ ಕೆಲವರಿಗೆ ಗಾಯವೂ ಆಗಿದೆ. ಮುಸ್ಲಿಮರ ಈ ವರ್ತನೆಗೆ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ. ಹೀಗೆ ಆದ್ರೆ ನಾವು ಬದುಕೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೇ ವೇಳೆ ಮುಸ್ಲಿಮರಿಂದಲೂ ಹೈಡ್ರಾಮವೇ ನಡೆದಿದೆ.
ಬಾ ಬಾ ಬಾ, ಅಯ್ಯ ಹಂಗೆ ಕೇಳ್ತೀಯಾ?
ಹೋಗ್ಬೇಡಪ್ಪ ನಾನು.
ಅಯ್ಯ ಸುಮಾರು
ಎಲ್ಲ ಇದ್ದಾರ ನೋಡವ, ಗೋಳಾಗಿದ್ದಾರ ಆಸೆ ಮಕ್ಕಳು ಅವರು.
ಏನಾಯ್ತು ಏನಾಯ್ತು?
ಬಂದು ಬಾಗಿಲಿಗೆಲ್ಲ ಕದ ಬಡ್ದು ಬಡ್ದು ಹೋಗ್ತಾ ಇದಾರೆ. ಐವತ್ತು ಅರವತ್ತು ಜನ.
ಹೊಡೆದು ನನ್ನ ಮಗನ ಹಿಂಗ ಕರ್ಕೊಂಬರಕ್
ಹಾಂ
ಎಲ್ಲ ಗಲಾಟೆ ಆಗೈತಂತ ಗೊತ್ತಿಲ್ಲ,
ಹೋದ್ರಿ.
ಹಾಂ ಏನು ಕಲ್ಲು ಒಗದ್ರಾ?
ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದಾರೆ.
ಕಲ್ಲು ಹೋಗುದು ನನ್ನ ಮಗನ ಹೊಡ್ಯಾಕ್ ಬಂದಿದ್ರಿ.
ಕಲ್ಲು ಒಗ್ದಿದಾರೆ ನೋಡಿ ಸರ್.
ಹಾಂ
ಏ ವಿಡಿಯೋ ಮಾಡ ವಿಡಿಯೋ ಮಾಡೋದಕ್ಕೆ
ನಿಮ್ಮಂತ ಕಾಕಿ ಓಡಿ ಬಂದಿನ್ರಿ ಅಲ್ಲೇ.
ಹಾಂ
ವಿಡಿಯೋ ಮಾಡೋದಕ್ಕೆ ಇವ್ನು ವಿಡಿಯೋ ಮಾಡ್ತಾ ಇದ್ದಾನಂತ ಒಂದು ಐವತ್ತು ಜನ ಇದಾರೆ.
ಹಾಂ
ಇಲ್ಲೆಲ್ಲ ನೋಡಿದಾರೆ ಕೆಲವರು.
ಹಾಂ
ಬಂದು ಮನೆ ಬಾಗಿಲಿಗೆ ಒಂದು ಹಿಂದೂ ಮನೆಗೆಲ್ಲ ಬಾಗಿಲಿಗೆಲ್ಲ ಕದ್ಲು ಹೊಡೆದು ಹೊಡೆದು ಹೋಗ್ತಾ ಇದಾರೆ.
ಹಾಂ ಎಷ್ಟು ಜನ ಬಂದಿದ್ರು?
ಒಂದು ಐವತ್ತು ಜನ ಮೇಲೆ ಇದಾರೆ ಸರ್.
ಒಂದ್ ಐವತ್ ಜನ ಅದಾರ್ರಿ, ಐವತ್ ಜನ ಅದಾರ ಇಲ್ಲಿ ನೋಡಿದವ್ರೆಲ್ಲ.
ಇಲ್ಲಿ ಕೆಲವರು ನೋಡಿದಾರೆ, ಅವ್ರ ಮುಖಗಳು ನೋಡಿದ್ರೆ ಹೇಳಲ್ಲ.
ಹಾಂ ಹಾಂ
ಇಲ್ಲಿ ಕೆಲವು ಹಿಂದೂ ಮನೆಗಳಿಗೆ ಟಾರ್ಗೆಟ್ ಮಾಡಿ ಹೊಡಿತಾ ಇದಾರೆ ಸರ್. ಇಲ್ಲಿ ರಾತ್ರಿ ಇಲ್ಲಿ ನೋಡ್ರಿ, ಮನೆಗೆ ಬಂದು ಮಲ್ಕೊಂಡಿದೀವಿ.
ಅಲ್ಲ ಹುಡುಗರಿಗೆ ನಾನೇ ಅಂದೆ, ಏ ಬೀಗ ಹಾಕಿನಿ ಈಗ ಇದ ಹಿಡೀಲಿ ಅದು.
ಬೀಗ ತೆಗಿ. ಇಬ್ಬರೇ ಇರೋದು ಸರ್ ನಾವು, ನಮ್ಮಮ್ಮ. ಇಲ್ಲಿ ಇವ್ರ ಮನೆಗೆ ಹೊಡೆದಿದ್ದಾರೆ.
ಹ್ಮ್ ಈ ಪಕ್ಕದ ಅಜ್ಜನ ಮನೆಗೆ, ನಮ್ಮ ಮನೆಗೆ ಯಾರು ಇಲ್ರಿ, ಹೊಡೆದಿದ್ದಾರೆ. ನನ್ ಮಗ ಈಗ ಅಲ್ಲಿ ಪೊಲೀಸರು ನಿಮ್ಮ ಹತ್ತಕ್ ಬರ್ಲಿಲ್ಲಿದ್ರ ನನ್ನ ಮಗಗೆಲ್ಲ ಮುಕ್ರಿರ್ತಿದ್ರಿ, ಜೀವ ತಗೊಂತಿದ್ರಿ.
ಇಲ್ಲಿ ಮಲ್ಕೊಂಡಿದೀವಿ, ಮನೆಗೆಲ್ಲ ಕಲ್ ತಗೊಂಡು ಹೊಡೆದು ಇದು ಮಾಡಿದ್ದಾರೆ.
ಈಗ ನನ್ ಮಗ ಅಲ್ಲಿ ಓಡೋದ ಅಜ್ಜಿ.
ಎಲ್ಲ ಗಲಾಟೆ ಮಾಡಿದಾರಂತೆ, ಎಲ್ಲಿ ಗಲಾಟೆ ಮಾಡಿದ್ರೆ ಗೊತ್ತಿಲ್ಲ.
ಇಲ್ಲಿ ನೋಡ್ರಿ, ನೋಡ್ರಿ ಮುಖ.
ಇಲ್ಲಿ ಹಿಂದೂ ಮನೆಗೆ ಟಾರ್ಗೆಟ್ ಮಾಡಿ ಎಲ್ಲ ಹೊಡಿತಾ ಹೋಗಿದೆ.
ಹ್ಮ್ ಅಲ್ಲ ನೋಡಿದಾರೆಲ್ಲ ಹುಡುಗ್ರೆ, ನೀವು ನಿಮ್ಮ ಮನೆಗೆ ಯಾಕಿಲ್ವಾ ತಕ್ಕೊಳ್ಳೋಣ ಅಂತ ನಾವ್ ಹೇಳಕತ್ತೀವಿ.
ವಿಡಿಯೋ ವಿಡಿಯೋ ಮಾಡ್ತಾ ಇದ್ದಾನಂತಂದು ಅವ್ರು
ವಿಡಿಯೋ ಮಾಡ್ತಾನಂತ ನನ್ ಮಗಗ್ ಬೆನ್ನ ಹಚ್ಚಾರ ನೋಡು. ಆ ಆಶನ್ ಮಕ್ಳು, ಅವ ಆಟದ ಹುಡುಗರು ಎಲ್ಲಾರು ಅದಾರ, ಬಾಳ ಜನ ಅದಾರ.
ಎಲ್ಲ ಇದಾರೆ, ಎಲ್ಲರೂ ಇದಾರೆ. ಬಹಳ ಒಂದ್ ಐವತ್ತು ಅರವತ್ತು ಜನ ಇದಾರೆ ಸರ್ ಅವ್ರು.
ಹ್ಮ್
ಹಿಂದೂ ಮನೆಗೆಲ್ಲ ಟಾರ್ಗೆಟ್ ಮಾಡಿ ಮಾಡಿ ಇದು.
ನೋಡ್ರಿ, ಇಲ್ಲೇ ಐತ್ ನೋಡ್ರಿ ಕಲ್ಲು.
ಈಗ ಬರ್ರಿ, ಹೇಳ್ ಬರ್ರಿ, ಈಗ ಏನೇನ್ ಮಾಡಿದ್ರೆ ಹೇಳ್ ಬರ್ರಿ ಎಲ್ಲ.
ಹ್ಞೂ ಹ್ಞೂ.
ಹೆಸ್ರ ಈಕೆ.
ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ಅದು ಬಿಟ್ಟು ಫ್ಲೆಕ್ಸಿಗೆ ತೆಗಿಯಪ್ಪ ಅಂದ್ರೆ ಏನೋ ಅವ್ರು ಮುನಿ ಮುಂದೆ ಹಾಕಿದಾರ ಯಾರ? ಅಲ್ಲ ಅಲ್ಲ ಯಾರು ಅಲ್ಲ ಸರ್, ಹೇಳಿದ್ದೆಲ್ಲ.
ಘಟನೆ ನಡೆಯುತ್ತಿದ್ದಂತೆ ಹಿಂದೂಗಳ ಮನೆಗೆ ಮಾಜಿ ಸಚಿವ ಬಿಜೆಪಿಯ ರೇಣುಕಾಚಾರ್ಯ ಭೇಟಿ ಕೊಟ್ಟಿದ್ದಾರೆ. ಸರ್ಕಾರ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಸದ್ಯ ಈ ಘಟನೆ ಸಂಬಂಧ ಎರಡೂ ಕಡೆಯಿಂದ ದೂರು ದಾಖಲಾಗಿದ್ದು, ಮೂವತ್ನಾಲ್ಕು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈಗ ಪೊಲೀಸರ ಮಧ್ಯಪ್ರವೇಶದಿಂದ ಎಲ್ಲವೂ ಸೈಲೆಂಟ್ ಆಗಿದೆ. ಈಗ ವಿವಾದದ ಫ್ಲೆಕ್ಸ್ ಕೂಡ ಕೆಳಗೆ ಇಳಿಸಲಾಗಿದೆ. ಯಾರು ಬ್ಯಾನರ್ ಕಟ್ಟಿದ್ರೋ ಅವರಿಂದಲೇ ಫ್ಲೆಕ್ಸ್ ತೆರವುಗೊಳಿಸಲಾಗಿದೆ. ಪೊಲೀಸರು ಪರಿಸ್ಥಿತಿಯನ್ನು ಶಾಂತಗೊಳಿಸಿದ್ದಾರೆ. ಆದರೂ ಕೂಡ ಹಿಂದೂಗಳು ಭಯದಿಂದಲೇ ಬದುಕುವಂತಾಗಿದೆ.
ದಾಖಲು ಮಾಡಿದ್ದೇವೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ನಾವು ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಅನ್ಯ ಕೋಮಿನವರ ವಿರುದ್ಧ ಅವರ ಭಾವನೆಗಳಿಗೆ ಧಕ್ಕೆ ತರುವಂತಹ ಘೋಷವಾಕ್ಯಗಳನ್ನು ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಅದರ ಸಂಬಂಧ ಮಾಡಿ
ಅಲ್ಲ, ಅದ್ರ ಅಪೋಸಿಟ್ ಕೂಡ ಅವರು ಬೆದರಿಕೆ ಹಾಕಿರೋದು.
ಅದ್ರ ಬಗ್ಗೆ ಯಾರು ಬಂದ್ರೆ ಕಂಪ್ಲೇಂಟ್ ಕೊಟ್ರೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಸಿ ನಿಮಗೆ ಅಲ್ಲಲ್ಲ, ನಿಮಗೆ ತೊಂದರೆ ಕೊಡ್ತಾ ಇದ್ರೆ ನೀವೇ ಬಂದು ನನಗೆ ಕಂಪ್ಲೇಂಟ್ ಕೊಡ್ಬೇಕಲ್ವಾ?
ಬಾ ಅಲ್ಲ, ಸುಮೋಟೋ ಕೇಸ್ ಮಾಡ್ಕೊಬೋದಲ್ಲ ಮೇಡಮ್, ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಅವರು ಹಾಕ್ಬಿಟ್ಟಿರೋದು.
ಸಾಮಾಜಿಕ ಶಾಂತಿ ಕದಡುವ ವ್ಯವಸ್ಥೆದಾದ್ರೆ ನಾನೇ ಮಾಡ್ತೇನೆ.
ಅದೇ ಸವಾಲ್ ಹಾಕಿರೋ madam, Bhashanagar
Okay, thank you,
ಸವಾಲ್ ಹಾಕಿದ್ದಾರೆ ಅವರು, ಸವಾಲ್ ಹಾಕಿದ್ದಾರೆ.
ಬಾ ಭಾಷಾನಗರ ಬಾ ಅಂತಂದು.
thank you. ಯಾರು ಕಂ ಅದ್ರ ಬಗ್ಗೆ ನಾನು ಪಿ ಎ ಆರ್ ಎಲ್ಲ ಮಾಡಿಸಿದ್ದೀನಿ, ಅದು ಕೂಡ ಕೇಸಸ್ ಮಾಡಿಸಿದ್ದೀವಿ, ಬಾಂಡ್ ಓವರ್ ಕೇಸಸ್ ಮಾಡಿದ್ದೀನಿ.
ಆಮೇಲೆ
ಒನ್ ಸೈಡೆಡ್ ಆಗಿ ಕೇಸ್ ಮಾಡ್ತಾ ಇದ್ದೀರಿ ತಾವು ಅಂತ ಹೇಳಿ.
ಅಂದ್ರೆ
ಅದಕ್ಕೆ ಯಾರು ಯಾರು ಕೇಸ್ ಕೊಟ್ಟರು ನಾವು ತಗೊಳ್ತಾ ಇದ್ದೀನಿ. ಅವ್ರ ಮೇಲೆ ಕೂಡ ನಾವು ಬಾಂಡ್ ಓವರ್ ಮಾಡಿಸುವಂತಹ ಪ್ರಕ್ರಿಯೆ ಪಿ ಎ ಆರ್ ಕೂಡ ಮಾಡಿದ್ದೀನಿ.
ಅವರು ಪರ್ಟಿಕ್ಯುಲರ್ ಆಗಿ ಕೆಲವೊಂದಿಷ್ಟು
ಅದನ್ನೇ ಸೋಮೋಟಿವ್ ಕೇಸಸ್.
ಸತೀಶ್ ಪೂಜಾರಿ ಪೋಸ್ಟರ್ನ ರಸ್ತೆ ಮೇಲೆ ಇಟ್ಟು ಅದ್ರ ಮೇಲೆಲ್ಲ ಓಡಾಡಿದ್ದಾರೆ.
ಪ್ರಕರಣಗಳನ್ನ
ಅದೇ ರೀ, ಅವ್ರು ಯಾರು ಬಂದು ಕಂಪ್ಲೇಂಟ್ ಕೊಡ್ಲಿ, ನಾವು ತಗೊಳಕ್ಕೆ ರೆಡಿ ಇದೀವಿ ಅಲ್ವಾ? ಈಗ ನಿಮ್ಗೆ ತೊಂದರೆ ಆಗಿರುವ ವ್ಯಕ್ತಿ ಬಂದು ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗತ್ತೆ. ಇದು ಕೂಡ ನಾನು ಏನು ಸೋಮೋಟಿವ್ ಆಗಿ ಮಾಡಿಲ್ಲ.
ಇಲ್ಲ ಮೇಡಮ್, ಈಗ ಒನ್ ಸೈಡೆಡ್ ಅನ್ನಕ್ಕೆ ಈ ಬಸವರಾಜಪೇಟೆ ಗಣೇಶಂದು ನೀವು ಹೇಳಿದ ರೂಟ್ ಅಲ್ಲಿ ಹೋಗಿದ್ದು ಫ್ಲೆಕ್ಸ್.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಆಯ್ತು, ಕೇಳಿ ಹೇಳಿ ಹೇಳ್ತೀನಿ. ಇಲ್ಲ, ನಾನು ಹೇಳಿದ ರೂಟಲ್ಲಿ.
ಅಲ್ಲ, ಒಂದ್ ನಿಮಿಷ ಮೇಡಮ್, ಈ ಫ್ಲೆಕ್ಸು ಅವರು ನೀವು ತೆಗಿಬೇಕಂದಾಗ ಫ್ಲೆಕ್ಸು ತೆಗೆದ್ರು.
ಹ್ಮ್ ಸರಿ, ಆಯ್ತು.
ಅಲ್ಲಿ ಈ ರೀತಿಯಾಗಿ ನಮ್ಮ ಟಾರ್ಗೆಟ್ ಮಾಡಿ ಕೇಸ್ ಮಾಡ್ತಾರೆ.
ಎಲ್ಲಿ ಅದಕ್ಕೆ ನೀವು ಅವತ್ತು ಅವ್ರನ್ನ ಹಾಕಿದ್ದನ್ನಷ್ಟೇ ತಗೊಳ್ತೀರಾ. ನಮ್ಮ ಕ್ಲಾರಿಫಿಕೇಶನ್ ನೀವು ಯಾವ ದಿವಸನೇ ತಗೊಂಡಿದ್ರೆ ಎಲ್ಲರಿಗೆ ಕ್ಲಾರಿಟಿ ಆಗ್ತಾ ಇತ್ತು. ನೀವು ಹೋಗಿ ಅವ್ರದನ್ನ ಅಷ್ಟೇ ಹೇಳಿದೆ. ನಾನು ಅವತ್ತು ಕೂಡ ನೀವೆಲ್ಲರೂ ಬಂದಾಗ ಹೇಳಿದ್ವಿ, ಬಸವರಾಜ ಗಣೇಶಾಗೆ ನಾವು ಫಸ್ಟ್ ಡೇ ಇಂದ ಕೂಡ ಹೇಳ್ತಾ ಇದೀವಿ, ನಾವು ಏನ್ ರೂಟ್ ಕೊಟ್ಟಿದೀವಿ ಪ್ರತಿ ವರ್ಷ ಅದೇ ರೂಟ್ ಇದೆ. ಅವರೇ ಹಠ ಮಾಡಿಕೊಂಡು ನನಗೆ ಮದೀನಾ ಆ ಕಡೆ ಏನು ಮಸೀದಿ ಇದೆ, ಭಾಷಾ ನಗರ ಇದೆ, ಆ ಕಡೆನೇ ಹೋಗ್ಬೇಕು ಅಂತ ಅವ್ರು ಹಠ ಮಾಡಿದ್ರು. ಇಲ್ಲ, ನಾವು ಇದುವರೆಗೆ ಏನ್ ರೂಟ್ ಇದೆ ಅದು ಕೊಡ್ತೀವಿ. ಸೇಮ್ ಮಟ್ಟಿಕಲ್ದಾಗಿರ್ಬೋದು, ಮೂವತ್ತು ವರ್ಷದಿಂದ ಗಣಪತಿ ಅದು ಇಷ್ಟು ವರ್ಷ ಏನ್ ರೂಟ್ ಹೋಗ್ತಾ ಇದೆ ಅದೇ ರೂಟ್ ಹೋಗ್ತಾ ಇದೆ. ಅವರು ಬೇರೆ ರೂಟ್ ಕೇಳಿದ್ರಿಂದ ನಾವು ಕೊಡಲ್ಲ ಅಂತ ಹೇಳಿದ್ದಕ್ಕೆ ಆ ಥರ ಅವರು ಮಾಡಿದ್ದಾರೆ. ಬಿಟ್ರೆ ನಿಮ್ಗೆ ಅನಿಸ್ತಾ ಇದೆ ಅಲ್ವಾ?
ಇಲ್ಲ, ಹಳೆ ರೂಟಲ್ಲೇ ನಾವು ಹೋಗ್ತಾ ಇದ್ವಿ,
ನಾನು ಎಸ್ ಪಿ ಆಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಅದು ಸೇಮ್ ರೂಟ್ ಇದೆ, ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ.
ಇದು ಕೊಡ್ಲಿಲ್ಲ ಅಂತ.
ಅದೇ ಅವ್ರಿಗೆ ಅನಿಸ್ತಾ ಇದೆ, ನಮ್ಗೆ ಗೊತ್ತಿದೆ ಅಲ್ವಾ? ಆಸ್ ಎಸ್ ಪಿ ನಾನು ಹೇಳ್ತಾ ಇದ್ದೀನಲ್ಲ.
ಇನ್ನೊಂದು ದಸರಾ.
ಹೇಳಿ, ಕಳೆದ ರಾತ್ರಿ ಆಗಿರುವ ಇನ್ಸಿಡೆಂಟ್ ಘಟನೆಯ ಸಂಬಂಧ ಇದುವರೆಗೆ ಎರಡು ಪ್ರಕರಣಗಳು ದಾಖಲಾಗಿದೆ. ಇದನ್ನು ತನಿಖೆಯನ್ನ ಮಾಡ್ತಾ ಇದ್ದೇವೆ.
ಯಾರು ಮೇಡಮ್?
ಹಾಂ,
ರೀಸನ್ ಏನಿದೆ?
ರೀಸನ್ನು ನಿನ್ನೆ ಕಾಲ್ಮಾರ್ಕ್ಸ್ ನಗರದಲ್ಲಿ i love Mohammed ಅನ್ನುವಂತಹ ಒಂದು ಪೋಸ್ಟರನ್ನು ಹಾಕಿದ್ರು ಅಂತ ಹೇಳಿ ಅದನ್ನು ತೆಗಿಬೇಕು ಅಂತ ಇನ್ನೊಂದು ಕೋಮಿನವರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮಿನವರಿಗೆ ವಾಗ್ವಾದಗಳಾಗಿದೆ. ಅದಾದ ನಂತರ ಇಮಿಡಿಯೇಟ್ ಆಗಿ ಪೊಲೀಸವರು ಹೋಗಿದ್ದಾರೆ, ಹೋಗಿ ಸಿಚುವೇಶನನ್ನು ನಿಯಂತ್ರಣಕ್ಕೆ ತಂದಿದ್ದಾರೆ. ನಾನು ಕೂಡ ಚನ್ನಗಿರಿಯಲ್ಲಿ ಬಂದೆ, ಇಮಿಡಿಯೇಟ್ ಆಗಿ ಬಂದು ಕೂಡ ಎಲ್ಲ ರೌಂಡ್ಸ್ ಮಾಡಿ ಕಂಪ್ಲೀಟ್ ನೈಟಿಂದನೇ ಅದೇನು ಫೈವ್ ಮಿನಿಟ್ಸ್ ಇಮಿಡಿಯೇಟ್ ಆಗಿ ಸಿಚುವೇಶನ್ ಕಂಟ್ರೋಲಿಗೆ ತಂದರು. ಅದಾದಮೇಲೆ ಅವರಿಬ್ಬರು ಎರಡೂ ಕಡೆಯಿಂದ ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನು ತೆಗೆದುಕೊಂಡಿದ್ದೇವೆ. ಈಗ ಕಂಪ್ಲೀಟ್ ಆಗಿ ಸಿಚುವೇಶನ್ ಕಂಟ್ರೋಲಲ್ಲಿ ಇದೆ. ರಾತ್ರಿಯಿಂದನೇ ಕೂಡ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಿನ್ನೆ ಕೂಡ ನಡೆದಿಲ್ಲ. ರಾತ್ರಿಯಿಂದನೂ ಕೂಡ ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದೆ, ಶಾಂತಿಯಿಂದ ಇದೆ.
ಆ ಬ್ಯಾನರು ಫ್ಲೆಕ್ಸ್ಗಳೆಲ್ಲ ತೆಗ್ಸಿಲ್ಲ ಮೇಡಮ್?
ಹಾಂ, ನಿನ್ನೆ ಅವರೇ ಅವರ ಸಮುದಾಯದವರೇ ಹೇಳಿ ಅವರೇ ಹೋಗಿ ತೆಗೆದಿದ್ದಾರೆ ಅದನ್ನು.
ಮೇಡಮ್, ಅದು ಆ ಸರ್ಕಲಲ್ಲಿ ಏನು ಮೊದಲಿತ್ತದು ಅದನ್ನ ತೆಗೆದು ಅಲ್ಲಿರುವಂಥ ಯಮನೂರಪ್ಪ ಎಂಬುವ ಮನೆ ಎದುರು ಅದನ್ನ ಹಚ್ಚಕ್ ಬಂದ್ರು.
ಹಾಂ ಹಾಂ ನಾನು ನೋಡಿದ್ದೀನಿ, ಹೋಗಿದ್ದೆ ಸ್ಪಾಟಲ್ಲಿ ವಿಚಾರಣೆ ಮಾಡಿದ್ದೀನಿ.
ಈ ವೇಳೆ ಗಲಾಟೆ ಆಯಿತು ಅಂತ ಅವ್ರು ಹೇಳಿದ್ರು. ಹಾಂ.
ಅದು ಎಲ್ಲಿ ಹಾಕಿದ್ರು, ಅದು ಏನಿದೆ, ಇದು ಇದೆ ಟ್ಯಾಂಕ್ ಇದೆ, ಒಂದು ವಾಟರ್ ಟ್ಯಾಂಕು, ಆ ವಾಟರ್ ಟ್ಯಾಂಕ್ ಮೇಲೆ ಹಾಕಿದ್ರು. ಸೊ ಅದು ಅವ್ರಿಗೆ ಕಾಣಿಸ್ತದೆ ಅವ್ರ ಮನೆ ಮುಂದೆ ಅನ್ನೋದನ್ನ ಅವರು ಆ ಥರ ಹೇಳಿದ್ದಾರೆ. ಸೊ ಅದಾದಮೇಲೆ ಎರಡೇನು ಸ್ಟಿಕ್ಕರ್ಸ್ ಇದೆ ಅದು ಕೂಡ ಇದು, ಅವು ಕೂಡ ಎಲ್ಲರೂ ಅವರೆಲ್ಲ ತಗೊಂಡಿದ್ದಾರೆ.
ಅವ್ರ ಮನೆಗೆ ನುಗ್ಗಿ ಹೆಣ್ಮಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಒಂದು.
ಅದೇ ಅವರು ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಹಾಂ.
ಬಟ್ ನಮ್ಮವ್ರಿಗೆ because ಇಲ್ಲಿಂದ ನನಗೆ ಹಾರ್ಡ್ಲಿ ಟೂ ತ್ರೀ ಮಿನಿಟ್ಸು ಆಗೋದಿಲ್ಲ ಕಾಲ್ಮಾರ್ಕ್ಸ್ ನಗರ. ಇಮಿಡಿಯೇಟ್ ಆಗಿ ನಮ್ಮವರು ಹೋಗಿದ್ದಾರೆ. ಆ ಥರ ಘಟನೆಗಳಾಗಿರೋದು ನಮಗೆ ಯಾವುದು ಕಂಡು ಬಂದಿಲ್ಲ. ಆದರೂ ಅವ್ರು ಏನು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ಅದನ್ನು ತಗೊಂಡಿದ್ದೇವೆ. ಅದ್ರ ಬಗ್ಗೆ ನಾನು ತನಿಖೆ ವಿಚಾರಣೆಯನ್ನ ಮಾಡ್ತೇನೆ.
ಇದಾದ್ಮೇಲೆ ಮೇಡಮ್, ನಾವು ಮಾಧ್ಯಮದವ್ರು ಹೋಗಿದ್ವಿ, ಪೊಲೀಸರು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದನೇ ಕ್ರಾಸ್ನಲ್ಲಿ ಒಂದಷ್ಟು ಜನ ನುಗ್ಗಿ ಕಲ್ಲು ಹೋಗಿದ್ರು.
ನಾನು ನೋಡಿದೆ ಅದನ್ನ.
ಹ್ಮ್.
ಅಲ್ಲೇನಿದೆ ಒಂದು ಪೌಡರ್ಡ್ ಇಟ್ಟಿಗೆ ಪೀಸ್ ತರ ಇತ್ತು. ಅದು ಬಿಟ್ಟರೆ ನನಗೆ ಯಾವುದೇ ರೀತಿಯಾದಂತಹ ಕಲ್ಲು ಉಳಿದಿರುವಂತಹ ಕುರುಹುಗಳು ಕಂಡು ಬಂದಿಲ್ಲ. ನಾನು ಪೂರ್ತಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಮನೆ ಕಡೆ ಹೋಗಿ ನಾನು ರೌಂಡ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇನು ವಿಡಿಯೋ ತೋರಿಸಿದ್ದೀರಾ ಅದು ಕೂಡ ನನ್ನ ಹತ್ರ ಪಿಕ್ಚರಲ್ಲಿ ಇದೆ, ನಾನು ನೋಡಿದ್ದೀನಿ.
ಇಟ್ಟಿಗೆ ಹೋಗಿದ್ದು ನಿಜ.
ಅದಿಟ್ಟಿಗೆ ಮನೆ ಮುಂದೆ ಇದ್ದಿದ್ದು ನಿಜ. ಅದು ಎಲ್ಲ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ ಅದನ್ನು ನಾನು ಖಂಡಿತ ಅದು ವೆರಿಫೈ ಮಾಡಿಸ್ತೀನಿ.
ಇಲ್ಲ, ಉದ್ದೇಶ ಕೋಮು ಪ್ರಚೋದನೆ ಕೊಡುವಂಥದ್ದಾಗಿರ್ಬೋದು ಅಂತ.
ಅದನ್ನೇ ಹೇಳಿದ್ನಲ್ವ, ಅದು ಪೋಸ್ಟರ್ ಬಗ್ಗೆ ಏನು ತೆಗಿಸ್ಬೇಕು ಹೇಳಿದ್ದಾರೆ. ಇವರು ಹೇಳ್ತಾರೆ ಒಂದು ಕೋಮಿನವರು, ಅವ್ರು ಯಾರು ಮಾತಾಡಿದ್ದ ನಮಗೆ ಹೇಳಿದ್ರು ಅದು ಬಹಳ ಕೆಟ್ಟ ಕೆಟ್ಟದಾಗಿ ಮಹಿಳೆಯರಿಗೆ ಎಲ್ಲ ಬರ್ ಬೈದಿದ್ದಾರೆ, ಕೆಟ್ಟದಾಗಿ ಹೇಳಿದ್ದಾರೆ, ಒಳ್ಳೆ ರೀತಿಯಿಂದ ಮಾತಾಡಿದರೆ ನಾವು ಆ ಥರ ನಾವು ಮಾತಾಡ್ತಾ ಇರಲಿಲ್ಲ ಅಂತ ಹೇಳಿ, ಹಂಗಾಗಿ ಇವರು ಮಾತಾಡಿದ್ದಾರೆ, ಹಾಗಾಗಿ ಅವರು ಮಾತಾಡಿದ್ದಾರೆ, ಜನ ಬಂದಿದ್ದಾರೆ. ಇಮಿಡಿಯೇಟ್ ಆಗಿ ನೋಡಿದ್ದೀರಾ, ಅದು ಕಾಲ್ಮಾರ್ಕ್ಸ್ ನಗರ ವೆರಿ ಕಂಜೆಸ್ಟೆಡ್ ಏರಿಯಾ ಇದೆ, ಅಲ್ಲಿ ವೆಹಿಕಲ್ ಕೂಡ ಹೋಗಲ್ಲ. ಇಮಿಡಿಯೇಟ್ ಆಗಿ ಜನ ಸೇರ್ಕೊಂಡಿದ್ದಾರೆ ಮತ್ತು ಅಲ್ಲಿ ಎರಡು ಕೋಮಿನವರು ಇದ್ದಾರೆ. ಸೊ ಮನೆಗಳು ಒಟ್ಟಿಗೆ ಜೀವಿಸ್ತಾ ಇರೋದ್ರಿಂದ ಈ ಥರ ನಿನ್ನೆ ಈ ಒಂದು ಪೋಸ್ಟರ್ ಸಂಬಂಧ ಏನಾಗಿತ್ತು ಘಟನೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದ ರೀತಿಯಾಗಿ ನಮ್ಮವರು ಕ್ರಮ ಕೈಗೊಂಡಿದ್ದೇವೆ.
ಹೊರಗಿನವ್ರು ಬಂದು ಬೆಂಕಿ ಹಚ್ತಾ ಇದಾರೆ ಅಂತ, ಹೊರಗಿನವ್ರು ಬಂದು ಇಲ್ಲಿ ಎಲ್ಲ ಗಲಾಟೆ ಮಾಡಿಸ್ತಾ ಇದಾರೆ ಅಂತ, ಬೇರೆ ಕಡೆಯಿಂದ ಜನ ಬಂದು.
ಬೇರೆ ಬೇರೆ ಕಡೆಯಿಂದ ಜನ ಬಂದಲ್ಲಿ ಸ್ಥಳೀಯವಾಗಿ
ಆಗಿದ್ದೀವಿ ಹಿಂದೂ ಮುಸ್ಲಿಂ ಅಂತ ಅಂದ್ಬಿಟ್ಟು, ಬಟ್ ಹೊರಗಿನವ್ರು ಬಂದ್ಬಿಟ್ಟು ನಮಗೆ ಈ ಥರ ಕೋಮು ದ್ವೇಷ ಹುಟ್ಟಾಕ್ತಿದ್ದಾರೆ.
ಹ್ಮ್ ಹ್ಮ್ ಅದೇ ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನ ಮಾಡ್ತೇವೆ. ಅವರು ಏನ್ ಹೇಳ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ, ಏನು ಅಂತ ಅದು ನಾನು ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡ್ತೇನೆ. ಬಟ್ ಒಟ್ಟಾರೆಯಾಗಿ ನಾನು ನೀವೇನು ಹೇಳಿದ್ರಿ, ನಿನ್ನೆನೂ ಕೂಡ ನಾನು ನಿಮ್ಗೆ ಹೇಳಿದೆ, ನಾನು ಬರೋಷ್ಟೊಳಗಡೆನೆ ಎಲ್ಲ ನಮ್ಮ ಆಫೀಸರ್ ಇಮಿಡಿಯೇಟ್ ಆಗಿ ಹೋಗಿ ಅಟೆಂಡ್ ಮಾಡಿದ್ರು. ಹೌದು, ಪೋಸ್ಟರ್ ಸಂಬಂಧ ತಗ್ಸೋ ಸಂಬಂಧ ಇಬ್ರಿಗೆ ಮಾತು ಮಾತಿನ ಚಕಮಕಿ ನಗಿದೆ, ಇದು ನಡೆದಿದೆ. ಅದಾದ್ಮೇಲೆ ನಾವು ಅಟೆಂಡ್ ಮಾಡಿದೀವಿ. ಅವರು ಕೂಡ ಹೇಳಿದ್ದಾರೆ ನಾವೆಲ್ಲರೂ ಕೂಡ ಚೆನ್ನಾಗಿ ಇರಬೇಕು, ನಾವೆಲ್ಲರೂ ನೆಮ್ಮದಿಯಾಗಿರ್ಬೇಕು. ಯಾಕೆಂದ್ರೆ ಅವರು ಒಟ್ಟಿಗೆ ಯಾವಾಗಲೂ ನೀವು ನೋಡಿದ್ದೀರಾ, ಎರಡು ಮನೆ ಇವ್ರದ್ದಿದ್ರೆ ಎರಡು ಮನೆ ಅವ್ರದ್ದಿದೆ. ಯಾವಾಗಲೂ ನಾವು ಖುಷಿ ಖುಷಿಯಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ. ಸಣ್ಣ ಪುಟ್ಟದೇನಾದ್ರೂ ಬರುತ್ತೆ ನಮ್ಮಲ್ಲೇ, ಅದು ಕೂಡ ಸಾಲು ಕೂಡ ಮಾಡ್ಕೊತಾ ಇದೀವಿ. ನಾವು ಚೆನ್ನಾಗಿ ಇದ್ದೀವಿ ಮೇಡಮ್, ಆ ಥರ ಏನಾದ್ರು ಇದ್ರೆ ಬರ್ತೀವಿ ಅಂತ ನಾನು ಅವ್ರಿಗೆ ಕೂಡ ಒಂದು ಶಾಂತಿ ಸಭೆಯನ್ನ ಕೂಡ ನಾನು ಇಮಿಡಿಯೇಟ್ ಆಗಿ ಮಾಡ್ತೇನೆ ಅವ್ರಿಗೆ.
ಈ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದಿನ ದಿನಗಳಲ್ಲಿ ಏನು ಅವರಿಗೆ?
ಸಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು, ಬೇರೆ ನೆಮ್ಮದಿಯಾಗಿ ಇರುವಂತಹ ಜನರಿಗೆ ಅದು ಬೇಕಾಗಿಲ್ಲ. ಯಾರೇ ಬಂದು ಬೇಡದೇವರದ ವಿಷಯವನ್ನ ಅಥವಾ ಸುಳ್ಳು ವದಂತಿಗಳನ್ನ ಹಬ್ಬಿಸಿ ಕೋಮು ಪ್ರಚೋದನೆ ಮಾಡುವಂಥದ್ದು ಅಥವಾ ಸನ್ನಿವೇಶಗಳನ್ನ ಬೇರೆ ರೀತಿ ತಿರುಚಿ ಹೇಳುವಂಥದ್ದು, ಬೇರೆ ಯಾವುದೇ ಕೂಡ ನೀವು ನೋಡ್ತಾ ಇದ್ದೀರಿ, ದಾವಣಗೆರೆಯಲ್ಲಿ ಶಾಂತ ರೀತಿಯಿಂದ ಇದೆ. ಗಣೇಶೋತ್ಸವ ಕೂಡ, ಈದ್ ಮಿಲಾದ್ ಕೂಡ ಪ್ರತಿಯೊಂದು ಎಲ್ಲ ಶಾಂತ ರೀತಿಯಿಂದ ಮಾಡಿದ್ದೇವೆ. ಅವ್ರಿಗೆ ಯಾರಿಗೆ ಏನಾದ್ರೂ ಸಮಸ್ಯೆ ಇದೆಯಾ, ಆಯ್ತು ಇದು ನಿನ್ಗೆ ಪೋಸ್ಟರ್ ಹಾಕಿರೋದು ಅಬ್ಜೆಕ್ಷನ್ ಇದೆ ಅಥವಾ ಬೇರೆಯವ್ರು ಏನಾರೇ ಅಂದಿದ್ದು ಅಬ್ಜೆಕ್ಷನ್ ಇದೆ ಅಂದ್ರೆ ಪೊಲೀಸ್ ಅವ್ರು ಇದೀವಿ, ದಯವಿಟ್ಟು ನೀವು ಬನ್ನಿ, ನಾವು ಅಟೆಂಡ್ ಮಾಡಕ್ಕೆ twenty four into seven ready ಇದ್ದೇವೆ. ಅದು ಬಿಟ್ಟು ನೀವು ಅವ್ರಿಗೆ ಕ್ವಶನ್ ಮಾಡೋದು, ಅವ್ರು ಬರೋದು ಇವ್ರು ಬರೋದು ಆಗೋದು ಬೇಡ. ಅದಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಇದಾಯ್ತು ಘಟನೆ, ಅವರೊಂದು ಮಾತಾಡೋದು ಇವರೊಂದು ಮಾತಾಡೋದು, ಪುನಃ ಪ್ರಚೋದನೆ ಮಾಡುವಂಥದ್ದು, ಸುಳ್ಳು ಸುದ್ದಿ ಹರಡಿಸುವಂಥದ್ದು ಅಥವಾ ಅಲ್ಲಿ ಹೋಗಿ ಅವರಿಗೆ ಪ್ರಚೋದನೆಯನ್ನ ಮಾಡುವಂಥದ್ದು, ಬೇರೆ ಯಾವುದೇ ರೀತಿಯಾದಂತಹ ಈ ತರ ಘಟನೆಗಳು ಅಥವಾ ಸನ್ನಿವೇಶಗಳು ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಈ ತರದ್ದು ನಮ್ಗೆ ಕಂಡು ಬಂದ್ರೆ, ನಾವೀಗಾಗ್ಲೇ ನೋಡಿದೀವಿ, ಈ ಸರಿ ಈ ವರ್ಷ ಆಗ್ಲೇ ಇಪ್ಪತ್ತೊಂಬತ್ತು ಪ್ರಕರಣಗಳು ಸಾಮಾಜಿಕ ಮಾಧ್ಯಮದ ಸಂಬಂಧ ಪ್ರಕರಣಗಳು ದಾಖಲಾಗಿದೆ. ನಿರ್ದಾಕ್ಷಿಣ್ಯವಾಗಿ ದಾಖ ಕ್ರಮವನ್ನ ಕೈಗೊಳ್ತೇವೆ ಮತ್ತೆ ಪ್ರಕರಣವನ್ನು ಕೂಡ ದಾಖಲಾಗ್ತೇವೆ. ಹಾಗಾಗಿ ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಬೇಕು. ಎಲ್ರಿಗೂ ಕೂಡ ಚೆನ್ನಾಗಿ ಸಹಕಾರ ಮಾಡ್ತಾರೆ, ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಇದ್ದಾರೆ. ಸೊ ಈ ಒಂದು ಶಾಂತಿಯನ್ನ ಕದಡುವಂತಹ ವ್ಯವಸ್ಥೆ ಯಾರಾದ್ರೂ ಪ್ರಯತ್ನ ಮಾಡಿದ್ರೆ ಅವ್ರ ಮೇಲೆ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ.
ಮೇಡಮ್, ಇದು ಬ್ಯಾನರ್ ವಿಚಾರವಾಗಿ I love Mohammed ಆ ಅದು ಬೇರೆ ಬೇರೆ ಸ್ಟೇಟಲ್ಲೆಲ್ಲ ಕೇಸ್ ಆಗಿದೆ.
hmm ಹ್ಮ್
ಅದು ವಿವಾದ ಸೃಷ್ಟಿ ಮಾಡಿದ್ರು ಅಂತ ಹೇಳಿದೆ.
ಹ್ಮ್ ಇಲ್ಲ ಇಲ್ಲ, ಅದು ನೀವು ಓದ್ಕೊಳ್ಳಿ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಅದು i love Mohammed ಹಾಕಿರೋದಕ್ಕೆ ಸಂಬಂಧ ಅಲ್ಲ. ಅದಾದ ಮೇಲೆ ಏನು ಪ್ರಕರಣ ಆಗಿದೆ, ಅದನ್ನ ಕರೆಕ್ಟಾಗಿ ತಾವು ಓದ್ಕೊಂಡ್ರೆ ಬೆಟರ್.
ಇಲ್ಲ ಇಲ್ಲ, ಕಾನ್ಪುರದಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್.
ಅದನ್ನ ಅದ್ರ ಬಗ್ಗೆ ನಾನು ಹೇಳೋದು ಸರಿ ಅಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಸರಿಯಾದ ಪ್ರಾಧಿಕಾರ ಅಲ್ಲ. ನೀವು ಕರೆಕ್ಟಾಗಿ ಅದ್ರ ಬಗ್ಗೆ ಓದ್ಕೊಂಡ್ರೆ ನಿಮ್ಗೆ ಮಾಹಿತಿ ಗೊತ್ತಾಗ್ತದೆ. ಅದು ಹಾಕಿದ್ದಕ್ಕೆ ಅಲ್ಲ, ಅದ್ರ ನೆಕ್ಸ್ಟ್ ಆದಂತಹ ಘಟನೆಯ ಸಂಬಂಧ ಆಗಿದೆ.